Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Means as a new mom ನನ್ನ ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ನನ್ನ ಫ್ರೈಡೇ ವ್ಲಾಗ್ ಆಗಿದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವೀಡಿಯೋಸ್ ನೋಡ್ತಿದ್ರೋ ದಯವಿಟ್ಟು ಇಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಭಾತ್ ಮಾಡಿದರು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮತ್ತೆನೇ ಪ್ರಿಪೇರ್ ಮಾಡ್ತಾರೆ. ಯಾಕಂದರೆ ಮಗು ಇರೋದ್ರಿಂದ ನೈಟ್ ಟೈಮ್ ಸರಿಯಾಗಿ ನಿದ್ದೆ ಇರೋದಿಲ್ಲ ನನಗೆ. ಹಾಗಾಗಿ ಅವರೇ ಪ್ರಿಪೇರ್ ಮಾಡ್ತಾರೆ. ಹಸ್ಬೆಂಡ್ ವರ್ಕು ಹೋಗಬೇಕಾಗತ್ತೆ. ಸೊ ಅದರಿಂದ ಅವರೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾರೆ. ಈ ಮೆಂತ್ಯ ಭಾತ್ ರೆಸಿಪಿ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಬೇಕು ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡಿ, ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು ನಾನು. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ತುಂಬ ಅಂದರೆ ತುಂಬ ಧೂಳು ಬರ್ತಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು ಬರ್ತಾನೆ ಇರುತ್ತೆ. ಅದಕ್ಕೆ ನಾನು ನೀಟಾಗಿ ಎಲ್ಲ ಒರೆಸ್ಕೊಂಡು ಫಸ್ಟು ಧೂಳೆಲ್ಲ ಉದುರಿಸ್ಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ದೇವ್ರ ಪೂಜೆ ಅಂದ್ರೇ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಎಷ್ಟೇ ಒಂಥರ ಬೇಜಾರಿದ್ರೂ ಪೂಜೆ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು ನಾನು. ಇದಾದಮೇಲೆ ದೇವ್ರ ಸಾಮಾನೆಲ್ಲ ಮುಂಚೆನೇ ತೊಳೆದಿಟ್ಕೊಂಡಿದ್ದೆ ನಾನು. ಇದಕ್ಕೂ ಕೂಡ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಮುಂಚೆನೇ ಇಟ್ಕೊಂಡು ನೀಟಾಗಿ ಆಮೇಲೆ ನಾನು ಜೋಡಿಸ್ಕೊಂಡು ಪೂಜೆ ಮಾಡೋದು. ಈಗ ದೀಪಕ್ಕೆ ಬತ್ತಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಹೇಗೋ ಇವತ್ತು ನಮ್ಮ ಪಾಪು ನಾನು ಪೂಜೆ ಮಾಡುವವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ಅವನು ಎದ್ದಿದ್ರೆ ನಾನು ಇಷ್ಟೊಂದೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅವನು ಎದ್ದೇಳೋ ಅಷ್ಟರಲ್ಲಿ ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಆದಷ್ಟು ಸ್ವಲ್ಪ ಬೇಗ ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಇದೆಲ್ಲ ರೆಡಿ ಆದಮೇಲೆ ನಾನು ಕಳಶ ಕೂಡ ಇಲ್ಲೇ ರೆಡಿ ಮಾಡ್ಕೊತೀನಿ. ಪ್ಲೇಟಿಗೆ ಒಂದು ಸ್ವಲ್ಪ ಅಕ್ಕಿ ಹಾಕ್ತೀನಿ ನಾನು. ಹಾಗೆ ಕಳಶದ ಚೊಂಬಲ್ಲಿ ಒಂಚೂರು ಅರಶಿನ ಕುಂಕುಮ ಹಾಗೆ ಒನ್ ರುಪಿ ಕಾಯಿನ್ ಹಾಕ್ಬಿಟ್ಟು ನಾನು ಕಳಶನ ರೆಡಿ ಮಾಡ್ಕೊತೀನಿ. ಈಗ ಇದೆಲ್ಲ ರೆಡಿ ಆದಮೇಲೆ ನಾನು ದೇವ್ರ ಸಾಮಾನ ದೇವ್ರ ಮನೇಲಿ ಜೋಡಿಸ್ಕೊಂಡು ಪೂಜೆ ಮಾಡೋದು. ಪೂಜೆ ಇನ್ನೇನು ಕಂಪ್ಲೀಟ್ ಆಗ್ತಿದೆ ಅನ್ನೋ ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟ, ನಮ್ಮ ಅತ್ತೆ ಎತ್ಕೊಂಡಿದ್ರು. ಸೊ ಬೇಗ ಬೇಗ ಪೂಜೆ ಮಾಡಿ ಅವನಿಗೆ ತಲೆ ಸ್ನಾನ ಮಾಡಿಸ್ಬೇಕಿತ್ತು ಇವತ್ತು, ಅದಕ್ಕೆ ತಲೆ ಸ್ನಾನ ಕೂಡ ಮಾಡಿಸಿದ್ವಿ. ತಲೆ ಸ್ನಾನ ಆದಮೇಲೆ ಮಕ್ಕಳಿಗೆ ಚೆನ್ನಾಗಿ ತಲೆ ಒರೆಸಿ ಸಾಂಬ್ರಾಣಿ ಹೊಗೆ ಕೊಟ್ಟರೆ ಯಾವುದೇ ರೀತಿ ಶೀತ ಆಗೋದಿಲ್ಲ. ಸೊ ಹಾಗಾಗಿ ಸಾಂಬ್ರಾಣಿ ಎಲ್ಲ ಕೊಟ್ಟಾದಮೇಲೆ ನೆತ್ತಿಗೆ ಸ್ವಲ್ಪ ಪೌಡರ್ನ ಹಾಕ್ತೀವಿ, ಯಾಕಂದರೆ ಕೋಲ್ಡ್ ಆಗಬಾರ್ದು ಅಂತ. ಸ್ನಾನ ಮಾಡಿಸಿದ್ಮೇಲೆ ನನಗೆ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ನನಗೆ. ಯಾಕಂದರೆ ಈಗೀಗ ಬಾರ್ಲು ಬೀಳೋದು ಕಲ್ತ್ಬಿಟ್ಟಿದ್ದಾನೆ.
ಒಂದು ಕಡೆ ಲೋಷನ್ ಹಚ್ಬೇಕಂದ್ರೆ ಇನ್ನೊಂದು ಕಡೆ ತಿರುಗ್ತಾನೆ, ಇನ್ನೊಂದು ಕಡೆ ಹಚ್ಬೇಕಂದ್ರೆ ಇನ್ನೊಂದು ಕಡೆ ತಿರುಗ್ತಾನೆ ಇರ್ತಾನೆ ಒಂದು. ಹಾಗೆ ಅವ್ನು ಕಾಟ್ಗೆ ಇಡಬೇಕಂದ್ರೆ ಒಂದು ಕಡೆ ಇಟ್ಟರೆ ಇನ್ನೊಂದು ಕಡೆ ಅಳಿಸ್ಕೊಂಬಿಟ್ಟಿರ್ತಾನೆ. ಈಗ ಅವನಿಗೆ ಫೈನಲಿ ಅವನಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಅವ್ನು ಎದ್ದೊಳೋದಕ್ಕೆ ಟ್ರೈ ಮಾಡ್ತಿದ್ದಾನೆ ಇಲ್ಲಿ, ಬಟ್ ಆಗ್ತಾಯಿಲ್ಲ, ಬಿದ್ದು ಬಿದ್ದು ಹೋಗ್ತಾನೆ. ಎದ್ದೊಳಕ್ಕಾಗಿಲ್ಲ ಅಂದರೆ ಅಳು ಶುರು ಮಾಡ್ತಾನೆ. ಈಗ ಇವನು ಆಟ ಆಡ್ಕೊತಾ ಇರ್ತಾನಲ್ವ, ಅಷ್ಟರಲ್ಲಿ ನಾನು ಅವನಿಗೆ ಸರಿ ಮಾಡ್ಕೊಂಡು ಬರ್ತೀನಿ. ಯಾಕಂದರೆ ಸ್ನಾನ ಮಾಡಿಸಿದ ತಕ್ಷಣ ಅವ್ನು ಮಲ್ಕೊತಾನೆ ಯೂಶ್ವಲಿ. ಸೊ ನಾನು ಅವನು ಮಲ್ಕೊಳೋ ಅಷ್ಟರಲ್ಲಿ ಸರಿ ಮಾಡಿ ತಿನ್ನಿಸ್ಬಿಡ್ತೀನಿ. ನಮ್ಮ ಪಾಪುಗೆ ಇನ್ನೂ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ, ಫಿಫ್ತ್ ಮಂತ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ಸ್ ರನ್ನಿಂಗ್ ಇದೆ. ಸೊ ನಾನಿಲ್ಲಿ ಹಾಫ್ ಸ್ಪೂನಷ್ಟು ಸರಿ ಪೌಡರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನಾನಿಲ್ಲೇನು ತುಂಬ ಯೂಸ್ ಮಾಡಿಲ್ಲ ಸರಿ ಮಾಡೋದಕ್ಕೆ, ರಾಗಿ ಮತ್ತು ಬಾದಾಮಿ ಅಷ್ಟೇ ಯೂಸ್ ಮಾಡಿದ್ದೀನಿ. ಯಾಕಂದರೆ ಅವ್ರಿಗಿನ್ನೂ ಡೈಜೆಷನ್ ಸಿಸ್ಟಮ್ ಡೆವಲಪ್ ಆಗಿರೋದಿಲ್ಲ. ಹಾಗೆ ಇನ್ನು ಫಸ್ಟ್ ಟೈಮ್ ತಿಂತಿರೋದ್ರಿಂದ ಇಷ್ಟು ಮಾಡಿಕೊಂಡ್ರೆ ಸಾಕು ನಾವು. ಆಮೇಲೆ ಸಿಕ್ಸ್ ಸೆವೆನ್ ಮಂತ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಏಯ್ಟ್ ಮಂತಿಂದ ಬೇಕಾದ್ರೆ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಸರಿ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈಗ ರಾಗಿ ಮತ್ತು ಬಾದಾಮಿ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಾಡಿಕೊಂಡ್ರೆ ಸಾಕು, ತೆಳ್ಳಕ್ಕಿರಬೇಕು ಮಕ್ಕಳಿಗೆ. ಸಿಕ್ಸ್ ಮಂತ್ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನ್ನ ಮೆಟರ್ನಿಟಿ ಲೀವ್ ಮುಗೀತಾ ಬಂದಿದೆ, ಆಫೀಸ್ಗೆ ಹೋಗಬೇಕಾಗಿದೆ. ಆದ್ದರಿಂದ ನಾನು ಅವನಿಗೆ ಫುಡ್ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ನಾನು ಸಿಕ್ಸ್ ಮಂತಿಗೆ ಬಿದ್ದಿದ ತಕ್ಷಣ ನಾನು ಅವನಿಗೆ ಸರಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲ ಅಂದರೆ ನಾನು ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟ್ ಮಾಡ್ತಿದ್ದೆ ಅವನಿಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಲ್ವ ಆಫೀಸ್ಗೆ. ಸೊ ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿದ್ರೆ ಅವನು ಮನೇಲಿರೋರು ತಿನ್ನಿಸ್ಕೊತಾರೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸರಿ ಎಲ್ಲ ತಿಂದಾದಮೇಲೆ ಅವನು ಮಲ್ಕೊತಾನೆ ಅಂತ ಹೇಳಿದ್ನಲ್ವ, ಸರಿ ತಿಂದು ಒಂದು ಹತ್ತು ನಿಮಿಷ ಆಟ ಆಡಿಕೊಂಡು ಅವನು ಮಲ್ಕೊತಾನೆ. ಇದೆ ಇದಿಷ್ಟು ನನ್ನ ಪಾಪು ಜೊತೆ ನನ್ನ ಡೈಲಿ ರೊಟೀನ್ ಆಗಿರುತ್ತೆ. ಒಂಥರ ಚೆನ್ನಾಗಿರುತ್ತೆ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಇವತ್ತು ನಮ್ಮ ಮನೇಲಿ ಊಟಕ್ಕೆ ಟೊಮೆಟೊ ಗೊಜ್ಜು ಮತ್ತು ರೈಸ್ ಮಾಡಿದರು. ನಾನು ಕೂಡ ಊಟ ಮುಗಿಸ್ಕೊಂಡು ಇವತ್ತು ಒಂದು ಬರ್ಡೇ ಪಾರ್ಟಿ ಇತ್ತು, ಅಲ್ಲಿ ಹೋಗಬೇಕಾಗಿತ್ತು. ಅದರಿಂದ ನಾನು ಕೂಡ ರೆಡಿ ಆಗೋಣ ಅಂತ ಹೇಳಿ ಇವತ್ತು ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಯೂಶ್ವಲಿ ಬಾಣಂತನ ಟೈಮಲ್ಲಿ ಹೇರ್ ಲಾಸ್ ಆಗೇ ಆಗುತ್ತೆ. ಸೊ ಎಲ್ಲ ಫುಲ್ ಸಣ್ಣ ಅಂತ ಫೀಲ್ ಆಗ್ತಿತ್ತು. ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಬುಷಿಯಾಗಿ ಕಾಣುತ್ತೆ ಅಂತ ಹೇಳಿ ನಾನು ಹೇರ್ ಸ್ಟ್ರೈಟ್ನಿಂಗ್ ಕೂಡ ಮಾಡಿಕೊಂಡೆ ಇವತ್ತು. ಹಾಗೆ ಹಾಗೆ ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ ನಾನು ಇವತ್ತು. ಸ್ಯಾರಿ ಏನು ವೇರ್ ಮಾಡಿಲ್ಲ ನಾನು, ಯಾಕಂದರೆ ಪಾಪುನ ಇಟ್ಕೊಂಡು ಸ್ಯಾರಿ ಎಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಫಂಕ್ಷನ್ ಅಂತೆಲ್ಲ ಹೇಳಿದ್ರೆ. ಹಾಗಾಗಿ ನಾನಿಲ್ಲಿ ನಾರ್ಮಲ್ ಡ್ರೆಸ್ ಹಾಕಿದ್ದೀನಿ. ಇದು ನೋಡಿ, ಫೈನಲಿ ಈ ಥರ ಕಾಣ್ತಿದ್ದೆ ನಾನು ಇವತ್ತು.
ಫ್ರೆಂಡ್ಸ್, ನಂದು ರೆಡಿ ಆಗಿದೆ. ಈಗ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗ್ತಿದ್ದಾರೆ. ಪಾಪು ಮಲಗಿದ್ದಾನೆ, ಸೊ ಅವ್ನು ಎದ್ಮೇಲೆ ಅವನ್ನ ರೆಡಿ ಮಾಡಿ ಕರ್ಕೊಂಡು ಹೋಗೋದು. ಜೊತೆಗೆ ಇವತ್ತು ನಮ್ಮ ಅತ್ತೆ ತಾತ ಕೂಡ ಬರ್ತಾರೆ. ನೋಡಿ, ಇವರು ನಮ್ಮ ಅತ್ತೆ ರೆಡಿ ಆಗಿದ್ದಾರೆ. ಸೊ ಟೈಮ್ ಇನ್ನೂ ಇದೆ ಅಂತ ಹೇಳಿ ಸೀರಿಯಲ್ ನೋಡ್ಕೊಂಡು ಕೂತಿದ್ದಾರೆ ಇವರು. ಹಾಯ್ ಮಾಡಿ. ಹಾಯ್. ಇವರು ನಮ್ಮ ತಾತ, ಇವರು ಮೀಸೆ ತಾತ ಅಂತಲೇ ಫೇಮಸ್ಸು ನಮ್ಮ ಊರಲ್ಲಿ. ಹಾಯ್ ಮಾಡಿ.
ಹಾಯ್.
ಈಗ ಫೈನಲಿ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗಿದ್ದಾರೆ. ನೀವು ಒಂದ್ಸಲಿ ಹಾಯ್ ಹೇಳಿ. ಎಲ್ಲಿ ಫಂಕ್ಷನ್ ಇರೋದು?
Kodigehalli.
Kodigehalli ಹತ್ರ. ಎಕ್ಸಾಕ್ಟ್ ಲೊಕೇಶನ್ ನಿಮಗೂ ಗೊತ್ತಿಲ್ಲ ಅಲ್ವಾ? ಲೊಕೇಶನ್ ಹಾಕ್ಕೊಂಡು ಹೋಗೋದಾ ಈಗ? ಎಷ್ಟೊತ್ತಾಗ್ಬೋದು?
One and half an hour ಹಾಕೊಂಡು.
One and half an hour ಆಗುತ್ತಾ?
ಹ್ಞೂ.
ಅಷ್ಟೊಂದು ದೂರ ಇದೆಯಾ?
Traffic Yelahanka full traffic.
Okay, ಪಾಪು ಎದ್ಮೇಲೆ ಹೊರಡೋಣ ಈಗ.
ಹ್ಞೂ.
ಈಗ ಪಾಪು ಮಲಗಿದ್ದಾನೆ ಫ್ರೆಂಡ್ಸ್. ಅವ್ನು ರೆಡಿ ಆಗಿದ ತಕ್ಷಣ ನಾವು ಹೊರಡ್ತೀವಿ. ಹೊರಡ್ತಾ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಈಗ ನಾವು ಹೊರಡ್ತಾ ಇದ್ದೀವಿ. ಈಗ ಟೈಮ್ ಸೆವೆನ್ ತರ್ಟಿ ಆಗಿದೆ. ನಾವು ರೀಚ್ ಆಗೋ ಅಷ್ಟರಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ, ಯಾಕಂದರೆ ಟ್ರಾಫಿಕ್ ಇರೋದ್ರಿಂದ ಅವ್ರು ಅಷ್ಟಾಗುತ್ತೆ ಅಂತ ಹೇಳಿದ್ರು. ಬಟ್ ನಾವು ರೀಚ್ ಆಗೋ ಅಷ್ಟರಲ್ಲಿ ಏಯ್ಟ್ ಏಯ್ಟ್ ಫಿಫ್ಟೀನ್ ಹಂಗಾಯಿತು ಅಷ್ಟೇ. ಯಾಕಂದರೆ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಯಲಹಂಕದಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಏನು ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಬಟ್ ಇಲ್ಲಿ ಬ್ಯಾಟ್ರಾಯನಪುರ ಹತ್ರ ಮಾತ್ರ ಸ್ವಲ್ಪ ಟ್ರಾಫಿಕ್ ಇತ್ತು. ಯಾಕಂದರೆ ಈಗ ಮಾಲ್ ಆಫ್ ಏಷ್ಯಾ ಆದಮೇಲಂತೂ ತುಂಬ ಟ್ರಾಫಿಕ್ ಆಗಿದೆ ಅಲ್ಲಿ. ಸೊ ನಾವು ಲೊಕೇಶನ್ ರೀಚ್ ಆಗೋ ಅಷ್ಟರಲ್ಲಿ ಏಯ್ಟ್ ಫಿಫ್ಟೀನ್ ಆಯಿತು. ಈಗ ನಾವು ಲೊಕೇಶನ್ ರೀಚ್ ಆದ್ವಿ. ಒಳಗಡೆ ಹೋಗ್ತಾನೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಫಂಕ್ಷನ್ ಸ್ಟಾರ್ಟ್ ಆಗೋಗಿರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಇನ್ನೂ ಕೇಕ್ ಕಟ್ಟಿಂಗ್ ಎಲ್ಲ ಏನೂ ಆಗಿರಲಿಲ್ಲ. ಇನ್ನೂ ಜನ ಬರೋರಿದ್ರು ಅಂತ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಿದ್ರು ಅಲ್ಲಿ ಬಂದಿರೋರ ಹತ್ರ ಎಲ್ಲ. ಇವತ್ತು ಬರ್ಡೇ ಪಾರ್ಟಿ ಇರೋದು ಇಬ್ಬರು ಮಕ್ಕಳದು, ಟ್ವಿನ್ಸ್ ಅವರು. ಅವ್ರ ಹೆಸರು ನೇಹ ಮತ್ತು ನಿಹಾ ಅಂತ. ಬಟ್ ನಾವು ಅವ್ರನ್ನ ಕರೆಯೋದು ಚಿನ್ನಿ ಮತ್ತು ಮುನ್ನಿ ಅಂತ. ತುಂಬಾ ತುಂಬ ಕ್ಯೂಟಾಗಿದ್ದಾರೆ ಇಬ್ಬರು ಮಾತ್ರ. ಮಾತು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾರೆ. ನೋಡಿದ್ರಲ್ವ ಎಷ್ಟು ಕ್ಯೂಟಾಗಿದ್ದಾರೆ ಅಂತ. ಈಗ ಕೇಕ್ ಕಟ್ಟಿಂಗ್ ಹೋಗ್ತಾ ಇದ್ದಾರೆ. ನಾವು ಸ್ಟಾರ್ಟ್ ಆಗೋಗಿರುತ್ತೆ ಅಂದ್ಕೊಂಡು ಬಂದ್ವಿ, ಬಟ್ ನಾವು ಬಂದಮೇಲೆ ಇನ್ನೂ ಬರೋರಿದ್ರು ಅಂತ ಹೇಳಿ ಈಗ ಕೇಕ್ ಕಟ್ಟಿಂಗ್ ಮಾಡ್ತಿದ್ದಾರೆ. ಆ ಡ್ರೆಸ್ಸಲ್ಲಂತೂ ತುಂಬ ಚೆನ್ನಾಗಿ ಕಾಣ್ತಿದ್ರು ಇಬ್ಬರು ಮಕ್ಕಳು ಅಷ್ಟೇ. ನೋಡಿದ್ರಲ್ವ ಡೆಕೋರೇಷನ್ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ ಪಾಪುಗೆ ಇದೆಲ್ಲ ಹೊಸ ಹೊಸ್ದಾಗಿ ಕಾಣಿಸುತ್ತಲ್ವ, ಹಾಗಾಗಿ ಅವನು ಜನ ಅಂದರೂ ಆಗೋದಿಲ್ಲ, ಸೌಂಡ್ ಅಂದರೂ ಆಗೋದಿಲ್ಲ, ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಎಷ್ಟು ಜನ ಸಮಾಧಾನ ಮಾಡಿದ್ರೂ ಅವ್ನು ಸುಮ್ಮನೆ ಆಗ್ತಿರ್ಲಿಲ್ಲ. ನಾವೇನೂ ನೋಡೋಕ್ಕಾಗಿಲ್ಲ, ಹೊರಗಡೆ ಬಂದ್ಬಿಟ್ವಿ.
ಅದನ್ನ ಹ್ಯಾಪಿ ಬರ್ಡೇ ಸಾಂಗ್ ಆಡ ಆಡೋಣ. Okay madam, we gonna do count down from ten to one. ಒಂದಾದ ತಕ್ಷಣ ಜೋರಾಗಿ ಹ್ಯಾಪಿ ಬರ್ಡೇ ಅಂತ ಕಿರಿಸ್ತೀವಿ, ಆಮೇಲೆ ಕೇಕ್ ಅನ್ನ ಕಟ್ ಮಾಡಿ. ಓಕೆ, ಸೊ ಒಂದಂತ ಹೇಳುವಾಗ ಸಾಂಗ್ ಅನ್ನ ಪ್ಲೇ ಮಾಡಿ. Okay, ready, let's go. ನಾನು ಹತ್ತದ ತಕ್ಷಣ, ಲೈಕ್ ಟೆನ್ ಅಂದ ತಕ್ಷಣ ನೀವೆಲ್ಲ ನಾನು ವೆಯ್ಟ್ ಮಾಡಬೇಕು. Keep starting. Okay, let's go. Are you guys ready? Let's go. Ten, six, Let's go, happy birthday!
ಇರಲೇಬೇಕು. ಪಾಪು ಅಳ್ತಿದ್ದ, ಸೊ ಅವನಿಗೋಸ್ಕರ ಬೇಗ ಹೋಗಬೇಕು ಅಂತ ಹೇಳಿ ನಾವು ಈಗ ಊಟ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಊಟಕ್ಕೆ ಹೋಗ್ಬಿಟ್ವಿ. ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಎರಡೂ ಮಾಡಿದರು. ಎಲ್ಲರೂ ನಾನ್ ವೆಜ್ ತಿನ್ನೋದಿಲ್ವಲ್ಲ, ಸೊ ಹಾಗಾಗಿ ವೆಜ್ ಕೂಡ ಮಾಡಿದರು. ನಾನು ವೆಜ್ ಮತ್ತು ನಾನ್ ವೆಜ್ ಎರಡನ್ನೂ ತಿಂದೆ. ಎರಡೂ ಕೂಡ ಫುಡ್ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ನೈನ್ ತರ್ಟಿ ಆಯಿತು. ಪಾಪ ನಮ್ಮ ಪಾಪು ಹತ್ತು ಹತ್ತು ಕಾರಲ್ಲೇ ಮಲ್ಕೊಂಡ್ಬಿಟ್ಟ ಹೋಗ್ತಾ. ಹಾಗೆ ಬರ್ತಾ ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ, ಸೊ ಬೇಗನೆ ರೀಚ್ ಆದ್ವಿ ನಾವು ಮನೆಗೆ.
ನೋಡಿದ್ರಲ್ವ ಫ್ರೆಂಡ್ಸ್, ಬರ್ಡೇ ಪಾರ್ಟಿ ಎಲ್ಲ ಹೇಗಿತ್ತು ಅಂತ. ಹಾಗೆ ನಾವು ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಟೆನ್ ಓ ಕ್ಲಾಕ್ ಆಯಿತು. ಈಗ ಎಕ್ಸಾಕ್ಟ್ ಟೆನ್ ಓ ಕ್ಲಾಕ್ ಆಗಿದೆ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.